ಬೆಟ್ಟ almost two thousand three eighty eight ಸ್ಟೆಪ್ಸ್ನ ಹತ್ತಿದ್ವಿ, ಹತ್ತಿ ಬಂದಿದ್ದೀವಿ. And here we have some free bus facilities, like where ನೀವು ಹೋಗ್ಬಿಟ್ಟು ಒಂದು ವರಹಸ್ವಾಮಿ ದೇವಸ್ಥಾನನ ದರ್ಶನ ಮಾಡಿಕೊಂಡು then you can reach Tirumala. So that there is a saying ಅಲ್ವಾ, ಫಸ್ಟು ನೀವು ವರಹಸ್ವಾಮಿನ ನೋಡಿಕೊಂಡು ಆಮೇಲೆ you should go to you should you should go and take the blessings of Tirumala.
Govinda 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 Govinda.
ನುಗ್ಗಿ ಎಲ್ಲ ಮಾಡಿ ಫೈನಲಿ ನಾವು, ಅಷ್ಟು ದೊಡ್ಡ ಕ್ಯೂ ಇತ್ತು ವರಹಸ್ವಾಮಿ ದೇವಸ್ಥಾನಕ್ಕೆ ದರ್ಶನಕ್ಕೆ. ಸೊ ಮೊದಲನೇ ದರ್ಶನ ಆಗ್ಬೇಕಾಗಿರೋದು ವರಹಸ್ವಾಮಿ ದೇವರನ್ನ.
ಒಳಗಡೆ ಬಂದ್ವಿ, ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. So tickets, so that's the free line darshana and this is the slotted one. ಹೀಗಿದೆ ನೋಡಿ ಕ್ಯೂ, ತುಂಬ ದೊಡ್ಡ ಕ್ಯೂ ಇದೆ. ಸೊ ಆ ಕಡೆಯಿಂದಾನೂ ಬರ್ತಾ ಇದ್ದಾರೆ, ಅಲ್ಲೂ ಕ್ಯೂ ಇದೆ.
ಅಣ್ಣ, ಅದೇ ಫ್ರೀ ದರ್ಶನಮ್ಮ. ಗೋವಿಂದ ಗೋವಿಂದ. ಲಗೇಜ್ ಕೌಂಟರ್ಸ್ ಇಲ್ಲಿ ನೋಡಿ, ಇದು ಸಂಡೇ ಅವತ್ತು ಮಾತ್ರ ಅಣ್ಣನೇ ಮೂವ್ ಆಗ್ತಾರೆ.
ಲಗೇಜ್ ನೀವು ಅಲ್ಲಿ ಕೊಟ್ಟಿರೋ ಲಗೇಜು ಕೆಳಗಡೆ ಇಲ್ಲಿ ಬಂದು ತಗೋಬೋದು. ತಗೊಳ್ಳೋದಕ್ಕೆ ಇರೋಂಥ ಜಾಗ ಇದು. ಸೊ ಕೆಳಗಡೆ ಲಗೇಜ್ ಕೊಡ್ತಿರಲ್ಲ, ಮೆಟ್ಲು ಹತ್ತಕ್ಕಿಂತ ಮುಂಚೆ ಇಲ್ಲಿ ಬಂದರೆ ಅದನ್ನು ತಗೋಬೋದು. ಆ್ಯಕ್ಚುಲಿ ಇವತ್ತು ಸಂಡೇ, ತುಂಬ ಜನ ಇದ್ದಾರೆ, ಮೇಲೆ ಹತ್ತು ಬಂದಾಯಿತು ನಾವು. ಸೊ ಪೂಜೆ ನಡೀತಾ ಇದೆ, ಕೇಳಿಸ್ತಾ ಇರ್ಬೋದು ನಿಮಗೆ. ಫಸ್ಟು ತಿರುಪತಿಲಿ ಮೇಲ್ಗಡೆ ಬಂದಿದ ತಕ್ಷಣ, ತಿರುಮಲ ಮೇಲ್ಗಡೆ ಬಂದಿದ ತಕ್ಷಣ ವರಾಹಸ್ವಾಮಿನ ನೋಡಿಕೊಂಡು ಆಮೇಲೆ ಬಾಲಾಜಿನ ದರ್ಶನ ಮಾಡಬೇಕಂತೆ. ಸೊ ವೆಂಕಟೇಶ್ವರನ ದರ್ಶನ ಮಾಡೋಕ್ಕಿಂತ ಮುಂಚೆ, ಬಾಲಾಜಿನ ದರ್ಶನ ಮಾಡೋಕ್ಕಿಂತ ಮುಂಚೆ ವರಾಹಸ್ವಾಮಿ ದೇವ್ರನ್ನ ದರ್ಶನ ಮಾಡಬೇಕಂತೆ.
ಹಾ, ರೆಕಾರ್ಡ್ ಮಾಡ್ತಾ ಇದ್ದೀನಿ.
ಫ್ರೀ ಬಸ್ ಇದೆ, ಅದರಿಂದ ಹೋಗ್ತಾ ಇದ್ದೀವಿ ಇಲ್ಲಿ.
ಬೆಟ್ಟ almost two thousand three eighty eight ಸ್ಟೆಪ್ಸ್ನ ಹತ್ತಿದ್ವಿ, ಹತ್ತಿ ಬಂದಿದ್ದೀವಿ. And here we have some free bus facilities, like where ನೀವು ಹೋಗ್ಬಿಟ್ಟು ಒಂದು ವರಹಸ್ವಾಮಿ ದೇವಸ್ಥಾನನ ದರ್ಶನ ಮಾಡಿಕೊಂಡು then you can reach Tirumala. So that there is a saying ಅಲ್ವಾ, ಫಸ್ಟು ನೀವು ವರಹಸ್ವಾಮಿನ ನೋಡಿಕೊಂಡು ಆಮೇಲೆ you should go to you should you should go and take the blessings of Tirumala. So we are going ahead.
I am happy. ಈ ಬೋರ್ಡಲ್ಲಿ ನೋಡಿ ಎಲ್ಲ ಲ್ಯಾಂಗ್ವೇಜಲ್ಲೂ ಹಾಕಿದ್ದಾರೆ. ತೆಲುಗು ತೆಲುಗು, ಹಿಂದಿ, ಇಂಗ್ಲೀಷ್, Kannada, ತಮಿಳ್. ಸೊ ಎಲ್ಲ ಲ್ಯಾಂಗ್ವೇಜಲ್ಲೂ ಹಾಕಿದ್ದಾರೆ, ಎಲ್ಲರಿಗೂ ಅರ್ಥ ಆಗಲಿ ಅಂತ. ಅಲ್ಲಿಂದನೇ ಬಂದ್ವಿ ಈಗ ಶ್ರೀವಾರಿ ಮೆಟ್ಟುವಿಂದ. ನಾವು ಈಗ ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಶ್ರೀವಾರಿ ಮೆಟ್ಟುವಿಂದ ಹಾಂ
Stop ಬಂದು ಶಾಪಿಂಗ್ ಕಾಂಪ್ಲೆಕ್ಸ್. So second shop second stop ಬಂದು it's Varahaswamy temple.
Varahaswamy ದೇವಸ್ಥಾನ. So ಈಗ ಸೆಕೆಂಡ್ ಸ್ಟಾಪಿಗೆ ಬಂದಿದ್ದೀವಿ, ಇನ್ನೇನು ಇಳಿಬೇಕು. ಬಟ್ ಅಲ್ಲಿ ಯಾರೋ ಟಾಟಾ ಕರ್ವ್ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ.
ಅಡ್ಡ ಹಾಕ್ಬಿಟ್ಟವ್ರೆ,
ಆ್ಯಕ್ಚುಲಿ ಈ ಬಸ್ಸಸ್ ಎಲ್ಲ ಎಲೆಕ್ಟ್ರಿಕ್ ಬಸ್ಸಸ್, ಸೊ ಪೊಲ್ಯೂಷನ್ ಕಡಿಮೆ ಆಗುತ್ತೆ ಅಂತ.
ಅಡ್ಡ ಹಾಕ್ಬಿಟ್ಟವ್ರೆ. ಎಸ್,
ಸೊ ಇಲ್ಲಿರೋ ಎಲ್ಲ ಬಸ್ಸಸ್ಸು ಎಲೆಕ್ಟ್ರಿಕ್ಕೇನೆ ನಾವು ನೋಡಿದ್ದು.
ಸಿ ಆರ್
So this is C R O ಅಂತೆ ಸ್ಟಾಪ್ ಹೆಸರು. So he is announcing it.
Varahaswamy ಕೂಡ ವರಹಸ್ವಾಮಿ ಕೂಡ ಹಾ, ಹಿಂದೆ ಹೋಯ್ತಾ? ವರಹಸ್ವಾಮಿ ಗೆಸ್ಟ್ ಹೌಸ್ ಕಾದು ಟೆಂಪಲ್.
ಸೊ ಅಲ್ಲಿಂದ ಬಂದು ಈ ಸಬ್ವೆ ಒಳಗೆ ಬಂದ್ವಿ. ಸೊ ಈ ಸಬ್ವೆ ಒಳಗೆ ಹೋಗಿ ಹಿಂಗೆ ನಡ್ಕೊಂಡು ಹೋಗ್ತಾ ಇದೀವಿ ವರಾಹಸ್ವಾಮಿ ದರ್ಶನ ತಗೊಳ್ಳೋದಕ್ಕಂತ. ಅಲ್ಲಿ ತುಂಬಾ ಅಂಗಡಿಗಳಿದೆ, ನೋಡ್ಬೋದು ನೀವು. ನಿಮ್ಗೆ ರಂಗೋಲಿ ಬೇಕು ಅಂತಂದ್ರೆ ತಗೋಬೋದು. ಸೊ then ಈ ಸಬ್ವೆ ಇಳಿದು ಹಂಗೆ ಹೋಗ್ತಾ ಇದೀವಿ. ಅಲ್ಲಿ ಲೆಫ್ಟ್ ಬಸ್ ಸ್ಟಾಪ್ ಇಳಿದಿದ ತಕ್ಷಣ ಒಂದು ಯೂ ಟರ್ನ್ ತಗೊಂಡು ಲೆಫ್ಟ್ ನಡ್ಕೊ ಬಂದ್ರೆ ಈ ಸಬ್ವೆ ಸಿಕ್ತು. Then ಹಂಗೆ ಇಲ್ಲಿ ಲೆಫ್ಟ್, ಸೊ ಇಲ್ಲಿ ಲೆಫ್ಟ್ ಹೋಗ್ಬೇಕು ಸಬ್ವೆ ಇಳಿದಿದ ತಕ್ಷಣ. ಆಕ್ಚುಲಿ ಫಸ್ಟ್ ಸ್ಟಾಪ್ ಬಸ್ಸಲ್ಲಿ ಇಲ್ಲೇನೆ ಇದ್ದಿದ್ದು ಈ ಕಾಂಪ್ಲೆಕ್ಸ್ ಹತ್ರ. ಅದಾದ್ಮೇಲೆ ಹಿಂಗೆ ಹೋಗ್ಬೇಕಿತ್ತು, ನಾವು ಗೊತ್ತಿಲ್ಲದೆ ಮುಂದೆ ಇಳ್ಕೊಬಿಟ್ವಿ. But whereas that is fine, ತುಂಬ ದೂರ ಏನಿಲ್ಲ, ಆರಾಮಾಗಿ ಬರ್ಬೋದು, ನೋ ವರೀಸ್. ಅಲ್ಲೆಲ್ಲ ಬಜಾರ್ಸ್ ಇತ್ತು, ಅಲ್ಲೆಲ್ಲ ತುಂಬ ಏನೋ ಶಾಪಿಂಗ್ ಪ್ಲೇಸಸ್ ಇತ್ತು. ಇಲ್ಲಿ ವರಾಹಸ್ವಾಮಿ ದೇವಸ್ಥಾನದ ಹತ್ರ ಫೈನಲಿ ರೀಚ್ ಆದ್ವಿ.
ಗೋವಿಂದ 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 ಗೋವಿಂದ.
ಇಲ್ಲಿ ಗೋಪುರ ಇದೆ, the main temple ಗೋಪುರ, ಟವರ್, ಟೆಂಪಲ್ ಟವರ್ ಮೈನ್ ಗೋಪುರ ಇದು. ಇದ್ರ ಪಕ್ಕದಲ್ಲೇ ವರಾಹಸ್ವಾಮಿ ದೇವಸ್ಥಾನ ಇರೋದು. ಸೊ ಬರ್ಬೇಕಾದ್ರೆಲ್ಲ ಮರೀದೆ ಹೋಗಿ, ತುಂಬ ಜನ ಇದ್ದಾರೆ. ಆಬ್ವಿಯಸ್ಲಿ ಇವತ್ತು ಸಂಡೇ, ಆದ್ರಿಂದ ನಿಮಗೆ ಗೊತ್ತು ತುಂಬ ಜನ ಇರ್ತಾರೆ ಅಂತ. ಸೊ ಇಲ್ಲಿ ತೇರ್ ನಿಂತಿದೆ, ಮತ್ತೆ ಅಲ್ಲಿ ದೇವಸ್ಥಾನದ ಗೋಪುರ. ನಾವು ಹಿಂಗೆ ಹೋಗ್ತಾ ಇದೀವಿ ವರಾಹಸ್ವಾಮಿ ದೇವಸ್ಥಾನಕ್ಕೆ. ಆ್ಯಂಡ್ ಅಲ್ಲಿ ಬರ್ಬೇಕಾದ್ರೇನೆ ಲಡ್ಡು ಸ್ಮೆಲ್ಲೆಲ್ಲ ಬಂತು ತುಂಬ ಚೆನ್ನಾಗಿ. ಹಾಂ, ಸೊ ತಿರುಪತಿ ಲಡ್ಡು ಅಂದರೆ ಫೇಮಸ್, ಎಲ್ಲರಿಗೂ ಗೊತ್ತಲ್ವಾ. ಹಾಂ, so we are going there. Varahaswamy ದೇವಸ್ಥಾನ. ವರಾಹಸ್ವಾಮಿ ದೇವಸ್ಥಾನಕ್ಕೆ ಅಷ್ಟೊಂದೇನು ರಶ್ ಇರಲ್ಲ ಅದಾ? ಓಕೆ, ಸೊ ಅಲ್ಲೂ ರಶ್ ಇದ್ದಾರೆ ಹಂಗಂದ್ರೆ. ಸಿಕ್ಕಾಪಟ್ಟೆ ರಶ್ ಇದೆ. ಆಲ್ಮೋಸ್ಟ್ ಒಂದು one and half two hours ಆಗುತ್ತೆ ಅನ್ಕೋತೀನಿ. ನಮಗೆ ಆ್ಯಕ್ಚುಲಿ ಟೋಕನ್ ಇರೋದು ಹನ್ನೆರಡು ಗಂಟೆಗೆ. ಹಾಂ, ಮೆಟ್ಲತ್ತದೆ ಮುಂಚೆನೇ ಬಂದ್ಬಿಟ್ಟಿದ್ದಿದ್ರೆ ಈಸಿ ಆಗ್ತಿತ್ತು. ಬಟ್ ಈಗ ಸದ್ಯಕ್ಕೆ ಸಾಧ್ಯ ಇಲ್ಲ ಅನ್ಕೋತೀನಿ. ನಾವು ಹೊರಗಡೆಯಿಂದ ಬೇಕಾದ್ರೆ ಪ್ರೇ ಮಾಡಿಕೊಂಡು ಹೊರಡೋಣ ಅಂತ ಅನ್ನಿಸ್ತಾ ಇದೆ. ಬಟ್ will see ಹೆಂಗೆ ಅಂತ. ಯಾಕಂದರೆ ನೀವೇ ನೋಡ್ಬೋದು ಎಷ್ಟು ಜನ ನಿಂತಿದ್ದಾರೆ ಅಂತ.
ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಆಗುತ್ತಂತೆ, ನಡೀರಿ ಹೋಗೋಣ.
ಅವ್ರು ಹೇಳ್ತಾರೆ.
ನುಗ್ಗಿ ಎಲ್ಲ ಮಾಡಿ ಫೈನಲಿ ನಾವು ಅಷ್ಟು ದೊಡ್ಡ ಕ್ಯೂ ಇತ್ತು ವರಹಸ್ವಾಮಿ ದೇವಸ್ಥಾನಕ್ಕೆ ದರ್ಶನಕ್ಕೆ. ಸೊ ಮೊದಲನೇ ದರ್ಶನ ಆಗ್ಬೇಕಾಗಿರೋದು ವರಹಸ್ವಾಮಿ ದೇವರನ್ನ. ಸೊ ಹಂಗಾಗಿ ಫಸ್ಟ್ ವರಹಸ್ವಾಮಿನ ನೋಡಿದ್ವಿ ಫೈನಲಿ ಈಗ. ಸೊ ನೋಡಿ ದರ್ಶನ ಆಯ್ತು. We felt like somewhat like ನಡ್ಕೊಂಡು ಬಂದಿರೋ ಸ್ಟೆಪ್ಸು ನಮಗೆ ಏನು ಅನ್ಸಿಲ್ಲ. It is so cool. So ಈಗ ನಾವು ಹೊರಟಿರೋದು ತಿರುಮಲಗೆ. ಬನ್ನಿ, ನಮ್ಮ ಬಾಲಾಜಿನ ದರ್ಶನ ಮಾಡೋಣ.
ಇವಾಗ ಜಸ್ಟ್ ವರಾಹಸ್ವಾಮಿ ದರ್ಶನ ಮಾಡಿದ್ರಿ. ಆ, ಅಲ್ಲಿ ಆಲ್ಮೋಸ್ಟ್ ಒಂದು ಫಾರ್ಟಿ ಮಿನಿಟ್ಸ್ ದರ್ಶನ ಆಯಿತು. ಬಟ್ ನಾವು ಬೇಗ ಹೋಗಿ ದರ್ಶನ ಮಾಡಿಕೊಂಡು ಇವಾಗ ಜೀಪ್ ಹತ್ಕೊಂಡು ಹೋಗ್ತಾ ಇದ್ದೀವಿ.
ನಾವು ಬೇಗ ಹೋಗಿದ್ದಕ್ಕೆ ಫಾರ್ಟಿ ತರ್ಟಿ ಅಲ್ಲಿ ಹೋಗಿದ್ದು.
ಇಲ್ಲಿ ತರ್ಟಿ ರುಪೀಸ್ ತಗೊಳ್ತಾರೆ. ಇಲ್ಲಿಂದ ಟೋಕನ್ ಕೊಟ್ಟರೆ ಒಳಗಡೆ ದರ್ಶನಕ್ಕೆ ತಿರುಮಲಾಗ ಬಿಡ್ತಾರೆ.
ಸೊ ಇವಾಗ ಮತ್ತೆ ಬೆಟ್ಟದ ಮೇಲೆ
ಓಕೆ, ಆಲ್ಮೋಸ್ಟ್ ಹನ್ನೊಂದು ಮುಕ್ಕಾಲು ಆಗೋಗಿದೆ. ನಮಗೆ ಹನ್ನೆರಡು ಗಂಟೆಗೆ ಟೋಕನ್ ಕೊಟ್ಟಿರೋದು.
ಟ್ವೆಲ್ ಓ ಕ್ಲಾಕ್ ಇರೋದು.
ಸೊ ನೋಡೋಣ, ನೋಡ್ಬೇಕು,
ಸೊ ಅಲ್ಲಿ ಹೋದ್ಮೇಲೆ ನಿಮಗೆ ಅಪ್ಡೇಟ್ ಮಾಡ್ತೀವಿ.
ಎಲ್ಲಿ ದರ್ಶನ ಆಗುತ್ತೆ ಅಂತ ನೋಡ್ಬೇಕು. ಇದೇ ತರ ಒಂದ್ ಜೀಪ್ ಅದು ನಾವ್ ಹತ್ತಿರೋದು ಕೂಡ.
ನೋಡೋಣ.
ಸೊ ಚೀಟಿ ತೋರ್ಸಿ ನಿಮ್ದು, ಎಷ್ಟು ಗಂಟೆಗಿದೆ ನಿಮ್ದು ಅಂತ ದರ್ಶನ.
ಏ, ಅದು ಸರ್, ಅದು ನೆನಿಬಾರ್ದು, ಅದು ಸರ ಇದ್ದಿಲ್ಲ.
ನಮ್ಮಣ್ಣ ಸೇಫ್ಟಿ ಪ್ರಿಕಾಷನ್ಸ್ ಹೇಳ್ತಾ ಇದಾರೆ.
ಟಿಕೆಟ್ಸ್ ಮಾತ್ರ ನೆನಿಬಾರ್ದು, ಸೇಫಾಗಿ ಇಟ್ಕೊಬೇಕು.
ಹಾ, because ಅದು ಮೊದ್ಲೇ.
ಅದು ಸ್ಕ್ಯಾನ್ ಆಗಿಲ್ಲ ಅಲೋ ಮಾಡಲ್ಲ.
ಹನ್ನೆರಡು ಗಂಟೆಗೆ ಇಪ್ಪತ್ತನೇ ತಾರೀಕು, ಇವತ್ತೇನೆ actually.
So twelve we are on twenty here. So twenty seven twenty twenty five. So ನೋಡೋಣ ನಾವು ಎಷ್ಟೊತ್ತಿಗೆ ದರ್ಶನ ಮಾಡ್ತೀವಿ ಅಂತ ಅಂದ್ಬಿಟ್ಟು will let you know guys. ನೀವು ಯಾರಾದರೂ ಫ್ರೀ ದರ್ಶನ ಬರ್ತೀರಾ ಅಂತಂದ್ರೆ that is really hectic. Twenty four hours ಅಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. So wait time is almost twenty four hours.
Govinda Govinda.
ಅದು ಬಂದು ಅಲ್ಲೇ ಇರತ್ತೆ. ಸೊ ಫ್ರೀ ದರ್ಶನಂ ಅಂತ. ಸೊ ನಾವು ಮಾಡಿರೋದು token, it is a slot.
ಅಲ್ಲಿ ಗೋಪುರ ಕಾಣಿಸ್ತಿದೆಯಲ್ಲ, ಅದೇ ಫ್ರೀ ದರ್ಶನ. ನೋಡಿ, ಅಲ್ಲಿ ಗೋಪುರ ಕಾಣಿಸ್ತಿದೆ ಅಲ್ಲೇ.
ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಸ್ಲಾಟ್ ಸಿಸ್ಟಮ್ ಟಿಕೆಟು. ಸೊ ನಾವು ಅದನ್ನ ನಿನ್ನೆ ಬಂದು ಎಂಟು ಏಳು ಗಂಟೆ ಏಳುವರೆಗೆಲ್ಲ ಹೋದ್ವಲ್ಲ, ಅಲ್ಲಿ ಹೋಗಿ ಸಾಯಂಕಾಲ ಸಿಕ್ತಲ್ಲ ನಮಗೆ ಅದೇ ಟಿಕೆಟು. ಸೊ ಅಲ್ಲಿ ನಾವು ಹೋಗ್ತಾ ಇದೀವಿ.
ಆಮೇಲೆ ಮುನ್ನೂರು ರೂಪಾಯಿ ಟಿಕೆಟ್ಸ್ ಎಲ್ಲ ಬರುತ್ತಲ್ಲ, ಅವಾಗೆಲ್ಲ ಇದೇ ತರ ವೈಟ್ ಅಂಡ್ ವೈಟ್ ಪಂಚಲ್ಲಿ ಹೋಗ್ಬೇಕು, ಇಲ್ಲಾಂದ್ರೆ ಅಲೋ ಮಾಡಲ್ಲ. So S S S D tokens ಅಂದ್ರೆ ಇದೇ ಎಂಟ್ರೆನ್ಸು. ಹೀಗೆ ಹೋಗ್ಬೇಕು,
This is called A T G H circle,
ನೋಡ್ಕೊಂಬಿಡಿ.
A T G H circle.
A T G S circle ಹತ್ರ ಬರ್ಬೇಕು ನೀವು.
So allowed slotted time only ಇದು. ನೋಡ್ಕೊ ಒಳಗಡೆ ಬಂದ್ವಿ, ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. So tickets, so that's the free line darshana and this is the slotted one. Okay, ಇನ್ನೂ ಕ್ಯೂ ಅಲ್ಲಿ ಹೋಗ್ತಾನೇ ಇದ್ದೀವಿ, ಹೋಗ್ತಾನೇ ಇದ್ದೀವಿ, ಹೋಗ್ತಾನೇ ಇದ್ದೀವಿ.
ಗೇಟ್ ನಂಬರ್ ಫೋರ್ ದಾಟಿ ಮುಂದೆ ಬಂದಿದ್ದೀವಿ. ಸಾರಿ, ವೇಟಿಂಗ್ ರೂಮ್ ನಂಬರ್ ದಾಟಿ ಮುಂದೆ.
ವೇಟಿಂಗ್ ರೂಮ್ ಫೋರ್ ದಾಟ್ಕೊಂಡು ಹೋಗ್ತಾ ಇದ್ದೀವಿ ಈಗ.
ನಮ್ಮ ಅಣ್ಣ ಏನು ಹೇಳ್ತಿದ್ದಾರೆ, ನಾಳೆ ಬೆಳಗ್ಗೆ ಬರ್ತೀವಂತೆ ದರ್ಶನ ಮುಗಿಸ್ಕೊಂಡು.
ಫೈವ್ ಅವರ್ ಆಗತ್ತಂತೆ.
ಅವ್ರು ಹೇಳ್ತಾರೆ ಫೈವ್ ಅವರು, ಹಿಂದೆ ಇರೋರು ಹೇಳ್ತಾರೆ ಎರಡು ಅವರು, ಗೊತ್ತಿಲ್ಲ.
ಆಲ್ಮೋಸ್ಟ್ ಹನ್ನೆರಡು ಗಂಟೆ.
ಸೊ ಈ ಟಿಕೆಟ್ಸ್ ಇದ್ರೆ ಈ ಕಡೆ ಎಂಟ್ರಿ.
ಹೀಗಿದೆ ನೋಡಿ ಕ್ಯೂ, ತುಂಬಾ ದೊಡ್ಡ ಕ್ಯೂ ಇದೆ. ಸೊ ಆ ಕಡೆಯಿಂದಾನೂ ಬರ್ತಾ ಇದ್ದಾರೆ, ಅಲ್ಲೂ ಕ್ಯೂ ಇದೆ.
ಅಣ್ಣ, ಅದೇ ಫ್ರೀ ದರ್ಶನಮ್ಮ.
ಸೊ ನೋಡಿ ಎಷ್ಟು ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ ಆಕ್ಚುಲಿ ಸಂಡೇ ಅಂತ. ನೋಡಿ ಇಲ್ಲಿ. ಸೊ ಕ್ಯೂ ಅಂತೂ ಬಹಳ ಇದೆ ನೋಡಿ. ಈ ತರ ಬೇಜಾನ್ ಜನ ಇದ್ದಾರೆ, ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾರೆ. We need to be one of them. ಇವರು ಎಷ್ಟು ಬೆಳಗ್ಗೆ ಬಂದ್ರು ಅಂತ ಗೊತ್ತಿಲ್ಲ ಆದ್ರೆ.
ಗೋವಿಂದ ಗೋವಿಂದ. ಆಲ್ಮೋಸ್ಟ್ ನಾವು ಟ್ವೆಲ್ ಓ ಕ್ಲಾಕ್ ಇರೋ ದರ್ಶನಕ್ಕೆ ಟ್ವೆಲ್ ಟ್ವೆಂಟಿ ಆದ್ರೂ ಇನ್ನೂ ಲೈನಲ್ಲೇ ಇದೀವಿ. Still going and going and going. We don't know ಇನ್ನು ಎಷ್ಟು ಇನ್ನ ಕ್ಯೂ ಇದೆ, so where it is still going ಅಂತಾನೂ ಗೊತ್ತಿಲ್ಲ ನಮಗೆ. But we are still going and going and going. So ಇಲ್ಲಿ ಒಂದು ಕಂಪಾರ್ಟ್ಮೆಂಟ್ ಇದೆ, ಇಲ್ಲೂ ಜನ ಎಲ್ಲ ಫುಲ್ಲು ರೊಚ್ಚಿಗೆದ್ದಿ ಹೋಗ್ತಾ ಇದ್ದಾರೆ. So they are, I think, leaving for this people ದರ್ಶನ. ಇವಾಗ ಇವರಿಗೆ ದರ್ಶನ ಬಿಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಯಾ, ನಾವಿನ್ನ ಇಲ್ಲಿದ್ದೀವಿ. Twelve twelve o'clock ticket ನಮ್ದಿದ್ದಿದ್ದು actually. So ದರ್ಶನಕ್ಕೆ ನಿನ್ನೆ ಒಂದು ಐದಾರು ಅವರ್ ವೆಯ್ಟ್ ಮಾಡಿ ತೊಗೊಂಡ್ವಲ್ಲ ಅದು. So let's hope for the best. ಅಲ್ಲಿಂದ ಬಂದು ಇಲ್ಲೆಲ್ಲ ಫುಲ್ಲು ಡಬಲ್ ಕ್ಯೂ ಇತ್ತು, ಬಟ್ ಇಲ್ಲಿ ಒಂದೇ ಒಂದು ಕ್ಯೂ ಆಗೋಗಿದೆ. ಫುಲ್ ಇಷ್ಟು ಜನನು ಫುಲ್ ಇವಾಗ ಫುಲ್ ತಳ್ಳದೆ ಇವಾಗ ಎಲ್ಲಾರು ನಮ್ಮನ್ನ.
ಸೊ ಹನ್ನೆರಡು ಗಂಟೆಗೆ ಬಂದ್ವಿ, ಒಂದು ಮುಕ್ಕಾಲಾಗಿದೆ ಈಗ ಟೈಮು. ಈಗ ನಾವು ಲಾಕರ್ಸ್ ಹತ್ರ ಹೋಗ್ತಾ ಇದೀವಿ ಫೋನ್ ಇಟ್ಬಿಡೋದಕ್ಕೆ. ಆ್ಯಂಡ್ ಪ್ರಾಬಬ್ಲಿ ನೆಕ್ಸ್ಟ್ ದರ್ಶನ ಮುಗ್ದಾದ್ಮೇಲೆನೆ ನಾವು ವಿಡಿಯೋನ ರೆಕಾರ್ಡ್ ಮಾಡೋಕ್ಕಾಗೋದು. So we'll just wait and see. Okay,
Bye. So these are the locker areas,
so these are the locker areas. You can keep all your mobile phones.
luggage counters. ಇಲ್ಲಿ ನೋಡಿ, ಇದು ಸಂಡೇ ಅವತ್ತು ಮಾತ್ರ ಇದೆ. ಅಣ್ಣನೇ ಮೂವ್ ಆಗ್ತಾ ಇದೆ. ಬಿಸಿ ಬಿಸಿ ಆಗಿದೆ ರೈಸ್. It's